ಎರಡನೇ ಸಭೆಗಳನ್ನು ಮಾಡುವಾಗ ಹಾಗಾಗುತ್ತಲ್ಲ.
ಬರ್ತಾ ಇಲ್ವಾ?
ಗೆಳೆಯರೇ,
BSN
ಗೆಳೆಯರೇ, ಮುಗೀತು. ಆತ್ಮೀಯ ಮಿತ್ರರೇ, ಸುದ್ದಿ ಮಾಧ್ಯಮದ ಸನ್ಮಿತ್ರರೇ, ಅವರ ಸ್ವಲ್ಪ ಡೈಲಾಗ್ ಎಲ್ಲ ಕೊಟ್ಟಿದ್ದಾರೆ ಈಗ.
ಬರ್ತಾ ಇಲ್ವಾ?
ಸ್ನೇಹಿತರೆ, 1ನೇ ತಾರೀಕು ಆಗಸ್ಟ್ ನಮ್ಮ ಕ್ಯಾಬಿನೆಟ್ ಸಭೆ ನಡೆದಿತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಉಪಮುಖ್ಯಮಂತ್ರಿಗಳಿಗೆ ಸಭೆಯನ್ನು ನಡೆಸೋದಕ್ಕೆ ಸೂಚಿಸಿದ್ರು. ಆ ಕ್ಯಾಬಿನೆಟ್ ಸಭೆಯಲ್ಲಿ ನಾವು ರಾಜ್ಯಪಾಲರಿಗೆ 163 ಆರ್ಟಿಕಲ್ 163 ಅನ್ವಯ ಏನು aid and advice ರಾಜ್ಯಪಾಲರಿಗೆ ಕೊಡಬೇಕಾಗಿತ್ತು. ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ನೀಡಿರ್ತಕ್ಕಂಥ ಆ ಒಂದು ಶೋಕಾಸ್ ನೋಟಿಸ್ ಒಳಗೆ ಕೊಟ್ಟಿದ್ವಿ. ಆ ಸಭೆ ಆದಮೇಲೆ, ಆ ಕ್ಯಾಬಿನೆಟ್ ಸಭೆ ಆದಮೇಲೆ ಆ ಕ್ಯಾಬಿನೆಟ್ಟಿನ ನಿರ್ಣಯವನ್ನು 1/8/2024 ಆಗಿರ್ತಕ್ಕಂಥ ಕ್ಯಾಬಿನೆಟ್ಟಿನ ನಿರ್ಣಯವನ್ನು ದೃಢೀಕರಿಸೋದಕ್ಕೆ ಇವತ್ತು ಸಭೆ ನಡೀತು. ಮಾನ್ಯ ಮುಖ್ಯಮಂತ್ರಿಗಳು ಆ ದೃಢೀಕರಣ ಸಂಬಂಧದಲ್ಲಿ ನಾನು ಇರೋದಕ್ಕೆ ಸೂಕ್ತ ಅನಿಸೋದಿಲ್ಲ, ನಾನು ಆ ಸಭೆಗೆ ಬರೋದಿಲ್ಲ ಅಂತ ಹೇಳಿದ್ರು. ಮಾನ್ಯ dk shivakumar ಅವರು ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಇವತ್ತು 1/8/2024ರಂದು ನಾವು ಅಂತ ಏನು ನಿರ್ಣಯ ಇತ್ತು, ರಾಜ್ಯಪಾಲರಿಗೆ ಏನು ಪತ್ರ ಕಳಿಸ್ತಕ್ಕಂಥದ್ದಿತ್ತು, ಅದರ ಒಟ್ಟು ನಿರ್ಣಯ ಇವತ್ತು ದೃಢೀಕರಿಸಲಾಯಿತು. ಆ 90 ಪುಟಗಳ ಒಟ್ಟು ವಿವರ ಹಾಗೂ ನಿರ್ಣಯವನ್ನು ಇವತ್ತು ನಾವು ದೃಢೀಕರಣ ಮಾಡಿದೆವು. Ratification, confirmation, not ratification.
ಒಟ್ಟು ಎರಡು ಕ್ಯಾಬಿನೆಟ್ ಸಭೆ.
ಇವತ್ತು ಎರಡು ಕ್ಯಾಬಿನೆಟ್. ಅದಾದಮೇಲೆ ಕೆಲವು ಸಮಯದ ನಂತರ ಸಭೆ ಪ್ರಾರಂಭ ಆಗಿದೆ. ಬಹಳಷ್ಟು ವಿಷಯಗಳನ್ನು, ಸುಮಾರು 35 ವಿಷಯಗಳನ್ನು ಇವತ್ತು ನಾವು ಪರಿಶೀಲನೆ ಮಾಡಿದ್ದೇವೆ. ಕ್ಷಮಿಸಬೇಕು, ನಾನು ಒಂದನೇದ್ರಿಂದ ಬರೋದಿಲ್ಲ, ಕೆಲವು ಮಹತ್ವದ ವಿಚಾರಗಳನ್ನು ಹೇಳಿ ಆಮೇಲೆ ಉಳಿದ ವಿಷಯಗಳನ್ನು ಹೇಳ್ತೇನೆ. ಇವತ್ತು ನಡೆದ ಕ್ಯಾಬಿನೆಟ್ನಲ್ಲಿ ಮಾನ್ಯ ರಾಜ್ಯಪಾಲರ ಎದುರು ಇರ್ತಕ್ಕಂಥ ಹಲವಾರು ಪ್ರಕರಣಗಳು, ಕೆಲವು ಪ್ರಕರಣಗಳು ಈಗಾಗಲೇ ಲೋಕಾಯುಕ್ತರಿಂದ ರಾಜ್ಯಪಾಲರಿಗೆ ಹೋಗಿದೆ, ಇತರ ಇನ್ವೆಸ್ಟಿಗೇಟಿಂಗ್ ಅಧಿಕಾರಿಗಳಿಂದ ಹೋಗಿವೆ, ಸರ್ಕಾರದ ಮಾಹಿತಿಗಳು ಹೋಗಿವೆ, ಪತ್ರಿಕೆ ಮೂಲಕ, ಮಾಧ್ಯಮದ ಮೂಲಕ ಹಲವಾರು ಮಾಹಿತಿಗಳು ಲಭ್ಯ ಆಗಿವೆ. ಅವೆಲ್ಲವುಗಳ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರ ತಡೆ ಕಾಯ್ದೆ 1982 88ರ ಅಡಿಯಲ್ಲಿ ತನಿಖಾ ಸಂಸ್ಥೆಗಳು ಸಲ್ಲಿಸಿದ ಅನೇಕ ಅನುಮೋದನಾ ಅರ್ಜಿಗಳು ಮಾನ್ಯ ರಾಜ್ಯಪಾಲರ ಸಮಕ್ಷಮದಲ್ಲಿ ಬಾಕಿ ಉಳಿದಿವೆ. ಈ ಅರ್ಜಿಗಳ ತನಿಖೆ ಬಳಿಕ ಕೆಲವುದರಲ್ಲಿ ಆರೋಪ ಪಟ್ಟಿಗಳೊಂದಿಗೆ ಸಲ್ಲಿಸಲಾಗಿದ್ದು, ಭ್ರಷ್ಟಾಚಾರ ತಡೆ ಕಾಯ್ದೆ PC Act section 19 ಮತ್ತು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಈಗ currently called provisions as per BNSS section 197 ಅಡಿಯಲ್ಲಿ, BNSS 218 ಅಡಿಯಲ್ಲಿ ಅನುಮೋದನೆಗಾಗಿ ಕೋರುತ್ತೆ. ಇದಲ್ಲದೆ ಕೆಲವು ಅರ್ಜಿಗಳು PC Act section 17A ಅಡಿಯಲ್ಲಿ ಪೂರ್ವಾನುಮೋದನೆಗಾಗಿ ಮಾನ್ಯ ರಾಜ್ಯಪಾಲರಲ್ಲಿ ಬಾಕಿ ಇದೆ. ಈ ಬಾಕಿ ಇರ್ತಕ್ಕಂಥ ಪ್ರಕರಣಗಳಲ್ಲಿ ವಿಶೇಷ ಪ್ರಕರಣಗಳು ಶ್ರೀಮತಿ ಶಶಿಕಲಾ ಜೊಲ್ಲೆ 9/12/2021, 9/12/2021 ಈ ಅರ್ಜಿ ಹೋಗಿತ್ತು. ಅರ್ಜಿಯ ಪ್ರಕಾರ ಲೋಕಾಯುಕ್ತ ಪೊಲೀಸರಿಂದ PC Act section 17A ಅಡಿಯಲ್ಲಿ ಪೂರ್ವಾನುಮೋದನೆಯನ್ನ ಕೋರಿದ್ರು. ಎರಡನೇದು ಮುರುಗೇಶ್ ನಿರಾಣಿ 26/2/2024 ಅರ್ಜಿ ಹೋಗಿದೆ. ಅರ್ಜಿಯ ಪ್ರಕಾರ PC Act section 17A ಅಡಿಯಲ್ಲಿ ಪೂರ್ವಾನುಮೋದನೆ ಕೋರಲಾಗಿದೆ. HD Kumaraswamy ಅವರು ಅರ್ಜಿ ದಿನಾಂಕ 21/11/2023. ಅರ್ಜಿಯ ಪ್ರಕಾರ 21/11/2023, 21 ನವೆಂಬರ್ 2023. ಇದರ ಪ್ರಕಾರ ಭ್ರಷ್ಟಾಚಾರ ತಡೆ ಕಾಯ್ದೆ PC Act section 19 ಮತ್ತು CrPC section 197 current provisions as per BNSS ಅಡಿಯಲ್ಲಿ ಅನುಮೋದನೆ ಮತ್ತು ರಚಿಸಲಾದ ವಿಶೇಷ ತನಿಖಾ ತಂಡ SIT ಸಲ್ಲಿಸಿದ ಆರೋಪ ಪಟ್ಟಿ ರಾಜ್ಯಪಾಲರು 29/7/2024 ಸ್ಪಷ್ಟೀಕರಣವನ್ನು ಕೇಳಿದ್ರು. ಇದು SITಗೆ 8/8/2024 ಸಲ್ಲಿಸಲಾಗಿತ್ತು. SIT ಅವರು
19
16/8/2024 ರಾಜ್ಯಪಾಲರಿಗೆ ಅಗತ್ಯವಿರುವ ಸ್ಪಷ್ಟೀಕರಣಗಳನ್ನು ನೀಡಿದ್ದಾರೆ. ಜನಾರ್ದನ್ ರೆಡ್ಡಿ ಅವರದ್ದು ನಾಲ್ಕನೇ ಪ್ರಕರಣ, ಅರ್ಜಿ ದಿನಾಂಕ 13/5/2024. ಭ್ರಷ್ಟಾಚಾರ ತಡೆ ಕಾಯ್ದೆ PC act section 19 ಮತ್ತು CrPC current provisions as per BNSS 197 ಅಡಿಯಲ್ಲಿ ಅನುಮೋದನೆ ಮತ್ತು ಆರೋಪ ಪಟ್ಟಿ ಸಲ್ಲಿಸಲಾಗಿದೆ. ಈ ಬಾಕಿ ಇರುವ ಈ ವಿಷಯಗಳಲ್ಲಿ ತೀರ್ಮಾನಗಳನ್ನು ಶೀಘ್ರವಾಗಿ ತೆಗೆದುಕೊಳ್ಳಲು, ನ್ಯಾಯದ ಪ್ರಕ್ರಿಯೆಯನ್ನು ಸುಗಮಗೊಳಿಸಲು ಈ ವಿಷಯಗಳಲ್ಲಿ ಮಾನ್ಯ ರಾಜ್ಯಪಾಲರಿಗೆ ಸಂವಿಧಾನದ ಆರ್ಟಿಕಲ್ 163 ಅನ್ವಯ, 163ನೇ ವಿಧಿ ಅನ್ವಯ ನೆರವು ಮತ್ತು ಸಲಹೆ ನೀಡಲು ಸಂಪುಟದ ಅವಕಾಶ ಏನಿದೆ ಅದನ್ನು ಬಳಸಿಕೊಂಡು ಮಾನ್ಯ ರಾಜ್ಯಪಾಲರಿಗೆ we have given aid and advice ನೀಡೋದಕ್ಕೆ ಕ್ಯಾಬಿನೆಟ್ ತನ್ನ ಅಪ್ರೂವಲನ್ನು ನೀಡಿದೆ. The approval of the cabinet is sought to provide aid and advice on these cases to the Honorable Governor under Article 163 of the Constitution of India, and the cabinet has approved this, and the advice will be sent to Governor.
ನಾಲ್ಕು ಪ್ರಕರಣ ಮಾತ್ರ Sir, what will be the advice? ಬೇರೆ ಎಷ್ಟಿದೆ ಸರ್ ಪ್ರಕರಣ? ಟೋಟಲ್ ಎಷ್ಟು ಬಾಕಿ ಇದೆ ಸರ್?
I read out what was the advice. ಭ್ರಷ್ಟಾಚಾರ ತಡೆ ಕಾಯ್ದೆ ಸೊ ಅಂಡ್ ಸೋ ಸೊ ಅಂಡ್ ಸೋ ಅಡಿಯೊಳಗೆ ಈ ಬಾಕಿ ಉಳಿದಿರ್ತಕ್ಕಂಥ ಏನು ಪ್ರಕರಣದವು, ಈ ಪ್ರಕರಣದ ತನಿಖೆ ಆರೋಪ ಪಟ್ಟಿಗಳು ಸಲ್ಲಿಸಲಾಗಿರುವಂಥ ಈ ಸಂದರ್ಭದೊಳಗೆ ತಾವು ಅನುಮೋದನೆಯನ್ನು ಕೊಡಬೇಕು.
ಎಲ್ಲ ಕೇಸಲ್ಲೂ ಚಾರ್ಜ್ ಶೀಟ್ ಆಗಿದೆ ಸರ್.
ಆಮೇಲೆ ನಾಲ್ಕು ಪ್ರಕರಣಗಳು
ನಾಲ್ಕರಲ್ಲೂ ಚಾರ್ಜ್ ಶೀಟ್ ಆಗಿದೆ.
ಇಲ್ಲ, ನಾಲ್ಕರೊಳಗೆ ಚಾರ್ಜ್ ಶೀಟ್ ಆಗಿಲ್ಲ.
ಜನಾರ್ದನ್ ರೆಡ್ಡಿ ಆಮೇಲೆ ಎಸ್.
ಜನಾರ್ದನ್ ರೆಡ್ಡಿ ಅಂಡ್ ಎಸ್ ಕುಮಾರಸ್ವಾಮಿ.
ಸರ್, ನಾಲ್ಕು ಮಾತ್ರ, ಬೇರೆ ಯಾವ್ದಾದ್ರು ಇದೆಯಾ ಅಂತ ಸರ್ ವಿಶೇಷ?
ನಮ್ಮ ಇವತ್ತು ಈ ನಾಲ್ಕು ಪ್ರಕರಣಗಳ ಬಗ್ಗೆ ನಮ್ಮ
ರಾಜ್ಯಪಾಲರ ಮುಂದೆ ಒಟ್ಟು ಎಷ್ಟಿದೆ?
ಏಡ್ ಅಂಡ್ ಅಡ್ವೈಸ್ ಅನ್ನು ಕಳಿಸಿದ್ರು.
ಅಷ್ಟೇ ಇರೋದು.
ಎಷ್ಟು ಪ್ರಕರಣ ಇದೆ ಸರ್?
ಅಲ್ಲ, ಸದ್ಯ ನನ್ನ ಹತ್ರ ಮಾಹಿತಿ ಇಲ್ಲ.
May I come once again?
ಅನುಮೋದನೆ ಕೊಡಬೇಕು ಹೇಳುವುದೊಂದೇ ಸಲಹೆ ಅಲ್ವಾ ಸರ್? ಅನುಮೋದನೆ ಕೊಡಬೇಕು ಹೇಳುವುದೊಂದೇ ಸಲಹೆ.
ಅನುಮೋದನೆ, ಪೂರ್ವಾನುಮೋದನೆ, 17A and 218 or the CRPC 197.
ಪೂರ್ವಾನುಮೋದನೆ ಅಂದ್ರೆ ಈಗ ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ದಾರಲ್ಲ ಅದು 17A.
17A and 218. CRPC ಅಲ್ಲಿ 197 ಇದೆ.
ಅದೇನು ಆದಷ್ಟು ಬೇಗ ಅಂತ ಹೇಳಿ ನೋಟ್ ಮಾಡ್ತಾರೆ ಸರ್, ಅದ್ರಾಗ ಏನು ಅಷ್ಟೇ.
ಶೀಘ್ರವಾಗಿ ಅಂತ.
ಸರ್, ಇದನ್ನ ಅಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು ಸರ್ ರಾಜ್ಯಪಾಲರು?
ನಮ್ಮ ಪ್ರಕಾರ is bound by our advice. His discretion is limited. I am sure in this he shall use his discretion very judiciously.
ಏನು ಈಗ ನಿಮ್ಮ ಸಲಹೆನೇ ಗೊಂದಲ ಅಂತ ಆಗೋದಿಲ್ವಾ ಸರ್?
ಹಿಂದೆ
ಯಾಕೆ?
ಎರಡು ಪ್ರಕರಣಗಳು ಬಂದಾಗ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಕೊಡಬಾರ್ದು, ಇದರಲ್ಲಿ ಕೊಡಿ ಅಂತ ಹೇಳೋದು.
ಅಲ್ಲ,
ನೀವು 8ನೇ ತಾರೀಕಿನ ದಿವಸ ನೀವು ಕೊಡಬಾರ್ದು ಅಂತ ನೀವು ಸಲಹೆ ಕೊಟ್ಟಿದ್ದೀರಿ.
ಸಿದ್ದರಾಮಯ್ಯನವ್ರ ಪ್ರಕರಣದಲ್ಲಿ ಖಾಸಗಿ ವ್ಯಕ್ತಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಈ ನಾಲ್ಕು ಅಲ್ಲ, ಒಂದ್ second, let me complete.
ಅಲ್ಲ, ನಾನು ಹೇಳ್ತಾ ಇರೋದು ಪ್ರಕರಣ ಅಲ್ಲ, ವಿವೇಚನಾಧಿಕಾರವನ್ನ ಎರಡು ರೀತಿ ನೀವು
ದ್ವಂದ್ವ ದ್ವಂದ್ವ ಸರ್, ಸಚಿವ ಸಂಪುಟ ತೀರ್ಮಾನ ದ್ವಂದ್ವ ಅಲ್ವಾ?
Let me complete. ಸಿದ್ದರಾಮಯ್ಯನವರ ವಿಚಾರದೊಳಗ, ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದೊಳಗ ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದ್ರು. ಆಮೇಲೆ ತರಾತುರಿಯೊಳಗೆ ಮಾಡ್ತಕ್ಕದ್ದಲ್ಲ. ಈ ಶೋಕಾಸ್ ನೋಟಿಸ್ ಮುಂಜಾನೆ ನೀವು ಇದನ್ನು ಕೊಟ್ಟರೆ ಸಂಜೆ ಮುಂದೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಿ, ಕಂಪ್ಲೇಂಟ್ ಕೊಟ್ಟರೆ ಸಂಜೆ ಮುಂದೆ ತಮ್ಮ ಶೋಕಾಸ್ ನೋಟಿಸ್ ಕೊಟ್ಟಿರಿ.
ಇದು ಗೊಂದಲ ಅದಲ್ಲ ಸರ್,
ಅದಕ್ಕೆ ಈ ಗೊಂದಲ ಆಗಬಾರ್ದು ಅಂತ ಹೇಳಿನ ನಾವು ಅವ್ರಿಗೆ ಏಡ್ ಆ್ಯಂಡ್ ಅಡ್ವೈಸ್ ಕೊಟ್ಟಿದ್ವಿ. ಅವಾಗ ನಾವು ಕೊಟ್ಟಿರ್ತಕ್ಕಂಥದ್ದು ಖಾಸಗಿ ವ್ಯಕ್ತಿ. ಇಲ್ಲಿ ಈ ನಾಲ್ಕರಲ್ಲಿ ಅರ್ಜಿ ಕೊಟ್ಟಿದ್ದಾರೆ, ತನಿಖೆ ಆಗಿದೆ, ಎರಡರಲ್ಲಂತೂ ಆರೋಪ ಪಟ್ಟಿ ಸಹಿತ ಸಲ್ಲಿಕೆ ಆಗಿದೆ.
ಕರೆಕ್ಟ್ ಕೊಡ್ಬೇಕು.
ಮೊನ್ನೆ ರಾಜ್ಯಪಾಲರ ಗಮನಕ್ಕೆ ತಂದಿದ್ದಾರೆ, ರಾಜ್ಯಪಾಲರು ಏನೋ ಕ್ವಾರೀಸ್ ಕೇಳಿದ್ದಾರೆ, ಆ ಕ್ವಾರೀಸ್ಗೆ ಈಗಾಗಲೇ ಉತ್ತರಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲ ಈ ಪ್ರಕ್ರಿಯೆಗಳು ಮುಗಿದ ಮೇಲೂ ಏನೂ ಕ್ರಮ ಆಗಿಲ್ಲ.
ಕರೆಕ್ಟ್.
ಆದ್ದರಿಂದ ಸಾರ್ವಜನಿಕರ ದೃಷ್ಟಿಯಿಂದ ರಾಜ್ಯಪಾಲರ ಕಚೇರಿ ತಪ್ಪು ಮಾಡುತ್ತೆ ಅಂತ ಆಗ್ಲೂಬಾರ್ದು. ಆ ಹಿನ್ನೆಲೆಯೊಳಗೆ ನಾವು ಈ ರೀತಿಯಾಗಿರ್ತಕ್ಕಂಥ ಏಡ್ ಆ್ಯಂಡ್ ಅಡ್ವೈಸ್ ಕೊಡೋದು ಸೂಕ್ತ ಅಂತೇಳಿ ಭಾವಿಸಿದ್ದೇವೆ.
ಸರ್, ಇನ್ನೊಂದು, ಈ ಕ್ಯಾಬಿನೆಟ್ ನಾವು ಇದು
ಸರ್, ಈಗ
ಕೇಸಸ್ ಎಲ್ಲ ಆಗಿದ್ದು ಆಲ್ಮೋಸ್ಟ್ ಒಂದು 4-5 ತಿಂಗಳ ಹಿಂದೆ, ಒಂದು ವರ್ಷದ ಹಿಂದೆ, 2 ವರ್ಷದ ಹಿಂದೆ ಆಗಿದೆ. ಬಟ್ ಕ್ಯಾಬಿನೆಟ್ ಇವತ್ತೇ ಯಾಕೆ ಇದು?
ಕ್ಯಾಬಿನೆಟ್ ನಿರ್ಧಾರವು ಪೂರ್ವಗ್ರಹ ಪೀಡಿತ ಅಂತ ಅನ್ಸೋದಿಲ್ವಾ ಸರ್?
ಇವತ್ತು
ಇದು vendetta, part of vendetta politics.
sir, ಇಲ್ಲ, ಇನ್ನೊಂದು ಪಾಠ, ಇನ್ನೊಂದು ಏನು ಅಂದ್ರೆ ಸರ್, ಈ ಕ್ಯಾಬಿನೆಟ್ ಅಲ್ಲಿ ಈ ಮೂಡ ಪ್ರಕರಣದಲ್ಲಿ ನಾವು ಕಾನೂನಾತ್ಮಕವಾಗಿ ರಾಜಕೀಯವಾಗಿ ಹೋರಾಟ ಮಾಡ್ತೀವಿ ಅಂದಿದ್ರಿ, ಇದು ಪಾರ್ಟ್ ಆಫ್ ರಾಜಕೀಯ ಹೋರಾಟನ?
ಇಲ್ಲ, ಇದು ನೋಡಿ ಹಿಂಗಿದೆ. ಈಗ ಮಾಧ್ಯಮಗಳು, ಫಾರ್ ಎಕ್ಸಾಂಪಲ್ ಮಾಧ್ಯಮಗಳು, ಜನ ಸಂಘಟನೆಗಳು, their demand is that let action be taken against all those who are facing such charges. And every now and then, every hour, one or the other stories are coming through media. So don't you think that we should also respond to the situation?
ಅದ್ರೊಳಗೆ Selective ಆಗಿರಬಾರ್ದು ಅಂತ sir cabinet.
No, Siddaramaiah's case is already, he has concluded, he has taken a decision, and we have already gone to court of law and that is being discussed there. That's why I don't want to touch that. These other cases which are cropping up every now and then, giving details, ನೀವೊಂದು ಪೇಪರ್ ಕೊಡ್ತೀರಿ, ಅದಕ್ಕೆ ಡಿನೈ ಮಾಡ್ತಾರ, ಮತ್ತೊಂದು ಅಡಿಷನಲ್ ಪೇಪರ್ ಕೊಡ್ತೀರಿ, ಆ್ಯಂಡ್ ರಾಜ್ಯಪಾಲರ ಹತ್ರ ಇಲ್ಲೈತಿ, ಈ ಟೇಬಲ್ನಾಗ ಐತಿ, ಕೆಲವನ್ನ ಹಾಗೇನೆ ಮುಚ್ಚಿಟ್ಬಿಟ್ಟಿದ್ದಾರೆ ಅಂತ ಬರ್ತೀರಿ. 2 ವರ್ಷ 3 ವರ್ಷ ಆದರೆ ನಿಮ್ಮ ಬರವಣಿಗೆ, ನಿಮ್ಮ ಹೇಳಿಕೆಗಳು ಸಹಿತ ತಪ್ಪು ಅಂತ ಹೇಳಿ ಅನ್ನೋದಕ್ಕೂ ಬರೋದಿಲ್ಲ.
ಏ ಮಾತಾಡ ಅಣ್ಣ, MLA ಕೂತ್ಕೊಂಡು ಡಿಸ್ಟರ್ಬ್ ಮಾಡ್ತೀರಾ ಮರ.
ಆ ಹಿನ್ನೆಲೆಯೊಳಗೆ ನಾವು ಸೂಕ್ತವಾಗಿ ಸ್ಪಂದನೆ ಮಾಡಿದ್ದೇವೆ.
ಸರ್, ಈಗ ಸರ್ ಸರ್ಕಾರದ ವಿವೇಚನೆ ಒಂದು
ಸರ್ ಪಾಟೀಲ್ ಸರ್, ಈಗ ನೀವು ಸರ್ ಇತರ ನಾಲ್ಕು ಜನರಿಗೂ ಸಹ ಇದೇ ರೀತಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದೆ ಆದಲ್ಲಿ ಸಿದ್ದರಾಮಯ್ಯ ಮೇಲೆ ಪರ್ಮಿಷನ್ ಕೊಟ್ಟರೆ ನೀವು ಒಪ್ಕೊಂತಿದ್ರ ಅಂದ್ರೆ are ready to accept ಅಂತ ಸರ್?
ತಾವು ರಾಚಪ್ಪನವರ ದಯಮಾಡಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳಿ, ಈ ಪ್ರಕರಣಗಳಲ್ಲಿ ತನಿಖೆ ಆಗಿದೆ, ತನಿಖಾ ಸಂಸ್ಥೆಗಳು ತಮ್ಮ ವರದಿಗಳನ್ನು ಕೊಟ್ಟಿವೆ. ಕೆಲವು ತನಿಖಾ ಸಂಸ್ಥೆಗಳು ಆರೋಪ ಪಟ್ಟಿಯನ್ನ ಈಗಾಗಲೇ ಸಲ್ಲಿಕೆ ಮಾಡಿವೆ. ಸಿದ್ದರಾಮಯ್ಯನವರ ಪ್ರಕರಣದೊಳಗ ಅದು ಖಾಸಗಿಯ ದೂರು, ಯಾವುದೇ ರೀತಿಯಾಗಿರ್ತಕ್ಕಂಥ ತನಿಖೆ ಅಲ್ಲಿವರೆಗೆ ಆಗಿಲ್ಲ. ಆ ತನಿಖೆ ಮಾಡುವಂತಹದ್ದನ್ನ ರಾಜ್ಯ ಸರ್ಕಾರ ಪ್ರಕ್ರಿಯೆ ಪ್ರಾರಂಭ ಮಾಡಿತ್ತು. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಇದೆ, ಅಜಗಜಾಂತರದ ವ್ಯತ್ಯಾಸ.
ಸರ್, ಸರ್, ಈ ವಿವೇಚನಾಧಿಕಾರಕ್ಕೆ ಸಂಬಂಧಪಟ್ಟಂತಾನೆ
ಅಲ್ಲ ಸರ್, ಇಷ್ಟು ಲೇಟ್ ಯಾಕೆ ಅಂತ? ಚಾರ್ಜ್ ಶೀಟ್ ಆಗಿ ನೀವು ಒಂದು ವರ್ಷ ಆದ್ರೂ cabinet
That governor alone can reply.
Sir, ರಾಜ್ಯಪಾಲರ ವಿವೇಚನೆಯನ್ನ ಸರ್, ಈಗ ರಾಜ್ಯಪಾಲರ ವಿವೇಚನೆ ಮೇಲೆ ಸರ್ಕಾರ ರೂಲಿಂಗ್ ಮಾಡ್ತಾ ಇದೆಯಾ ಅಂತ?
One second, I will just complete.
Is it not a part of vendetta politics ಅಂತ ಆಗಲ್ವಾ?
Why again?
ಈಗ ನೀವು ಹೋದ ವಾರ 15 ದಿನದ ಹಿಂದೆ ನೀವು advice ಮಾಡಿದಿರ ಮಾಡಬೇಡಿ ಅಂತ.
No, I have, see, don't you want me to respond to you? The media, the people, the organizations?
The media and people were asking for since you came to power.
Where? No, you tell me. You honestly tell.
ನೀವು Corruption ಮೇಲೆ ನೀವು very.
See, you honestly tell these four issues were brought to your notice. Were they? No. Let us be honest. Yes, please.
Sir, ಈಗ ರಾಜ್ಯಪಾಲರ ವಿವೇಚನೆಯ ಮೇಲೆ ಸರ್ಕಾರ ರೂಲಿಂಗ್ ಮಾಡ್ತಾ ಇದೆ ಅಂತನಾ ಇದು ಹೇಗೆ?
ರಾಜ್ಯಪಾಲರ ವಿವೇಚನೆ ಮೇಲೆ ರೂಲಿಂಗ್ ಮಾಡ್ತಾ ಇಲ್ಲ. ನಾವು ಸಂವಿಧಾನದ 163ನೇ ಕಲಮಿನನ್ವಯ ನಮಗಿರುವ ಅವಕಾಶ, ಅದರ ಪ್ರಕಾರ ನಾವು ನಮ್ಮ ಮಾರ್ಗದರ್ಶನವನ್ನ ಮಾನ್ಯ ರಾಜ್ಯಪಾಲರಿಗೆ ಮಾಡ್ತಾ ಇದ್ದೀವಿ.
ಸರ್, ಈಗ ರಾಜ್ಯಪಾಲರ ವಿವೇಚನಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ನೇತೃತ್ವದ ಪೀಠ ಕೊಟ್ಟಿರುವ ತೀರ್ಪನ್ನ ಇದುವರೆಗೆ ಯಾರೂ ಸೆಟ್ ಅಸೈಡ್ ಮಾಡಿಲ್ಲ. ಅದು ರಾಜ್ಯಪಾಲರ ವಿವೇಚನಾಧಿಕಾರ ಏನು, ಯಾವ ಸಂದರ್ಭದಲ್ಲಿ ಹೇಗಿರಬೇಕು ಅನ್ನೋದನ್ನ ಸ್ಪಷ್ಟ ಮಾಡಿದೆ.
ಯಾವ ಡೆಫಿನೇಷನ್ ಇದೆ ಸರ್ ಅದಕ್ಕೆ?
ಅದು ಸಂಪುಟದ ಮುಂದೆ ಚರ್ಚೆ ಆಗ್ಲಿಲ್ವಾ ಅಥವಾ ಗಮನಕ್ಕೆ ಬಂದಿಲ್ಲ?
ನೀವು ಮೊನ್ನೆ ಫಾರ್ ಎ ಸಿಂಪಲ್ ಫ್ಯಾಕ್ಟ್ ಅದನ್ನು ಯಾರೂ ಇದನ್ನು ಮಾಡಿಲ್ಲ ಅಂತೇಳಿ ಅದು ಅಲ್ಲದೆ ಬೇರೆ ಬೇರೆ.